ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಸರ್. ಈಗ ಎಲ್ಲರೂ ಸ್ವಲ್ಪ ಗಮನ ಈ ಕಡೆ ಕೊಡ್ತೀರಿ. ಮಲಿಕ್ ಸಾಬ್, ಎಸ್ ಕೇಳಿ. ಈಗಾಗಲೇ ನಾವು ಇಂಗ್ಲೀಷ್ ವ್ಯಾಕರಣ ಕಲಿತೀವಿ. ಅದ್ರಾಗ ಕೆಲವು ವಿಷಯಗಳು ಕಲ್ತಿದ್ವಿ ನಾವು, ಪಾರ್ಟ್ಸ್ ಆಫ್ ಸ್ಪೀಚ, ಸ್ವಲ್ಪ ಟೆನ್ಸಸ್ದು ಪ್ರಕಾರವೂ ಕೂಡ ಕಲ್ತಿದ್ವಿ. ಆದರೂ ಬಿಫೋರ್ ನನಗೇನು ಅನ್ಸಿತ್ತು, ಟೆನ್ಸಸ್ ಪೂರ್ಣ ಹೇಳೋಕ್ಕಿಂತ ಮೊದಲು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಬರುವಂಥ ಕೆಲವು ಅಂಶಗಳನ್ನು ವ್ಯವಸ್ಥಿತವಾಗಿ ನಾವು ಹೇಳಬೇಕು. ಕೃಷ್ಣ, ಇಲ್ಲಿ ನೋಡಿ, ಅದರಲ್ಲಿ ನಾಮನಂತೂ ನಿಮಗೆ ಗೊತ್ತಲ್ಲ, ನಾಮಪದ, ಅದ್ರ ಬಗ್ಗೆ ನೀವು ಉದಾಹರಣೆಗಳನ್ನೆಲ್ಲ ಹೇಳ್ತೀನಿ. ಹೌದು. ಈಗ ನಾವು Pronoun ಬಗ್ಗೆ ಸ್ವಲ್ಪ ಡೀಪ್ ಆಗಿ, ಅಂದ್ರೆ ವ್ಯವಸ್ಥಿತವಾಗಿ ಆಳವಾಗಿ ಅಭ್ಯಾಸ ಮಾಡೋಣ. ಆಳವಾಗಿ ಅಂದ್ರೆ ಅತಿ ಆಳವಾಗಿ ಬರಲ್ಲ, ಸ್ವಲ್ಪ ಅಂದ್ರೆ ಅತಿ ಡೀಪಾಗಿ ನಾವು ಅಭ್ಯಾಸ ಮಾಡ್ಬೇಕಾದ್ರೆ ನಾವು ಡಿಗ್ರಿ ಲೆವೆಲ್ ಅಥವಾ ಕಾಲೇಜ್ ಲೆವೆಲ್ ಇರ್ಬೇಕಾಗ್ತದೆ. ಸ್ವಲ್ಪ ಈಗ ನಿಮ್ಮ ಪ್ರೈಮರಿ ಲೆವೆಲ್ ಸ್ವಲ್ಪ Pronoun ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಈಗಾಗಲೇ ನಿಮ್ಗೆ ಗೊತ್ತದ, Pronoun ಅಂದ್ರೆ ಕನ್ನಡದಲ್ಲಿ ಸರ್ವನಾಮ ಅಂತೀವಿ. ಏನ? A pronoun is a word used instead of a noun to avoid repetition of noun. To avoid repetition of noun. ತಿಳಿಯತೈತಿ? ತಾಂತ್ರಿಕ ಅಡಚಣೆಗಾಗಿ ವಿಷಾದಿಸುತ್ತೇವೆ. Pronoun ಅಂದ್ರೆ a person, sorry, a pronoun is a word used instead of a noun to avoid repetition of a noun. Pronoun ಅನ್ನೋದು ಏನ? ಒಂದು ಶಬ್ದ. ಎಂತ ಶಬ್ದ? ಅದ್ ನಾವು ಬಳಸ್ತೀವಿ ಅಂತ ಶಬ್ದ. ಇನ್ಸ್ಟೆಡ್ ಆಫ್ ಅ ನೌನ್, ನಾಮಪದದ ಬದಲಾಗಿ ಬಳಸುವಂತ ಪದ, ಅದಕ್ಕೆ ಸರ್ವನಾಮ ಅಂತೀವಿ. ಮತ್ತೊಂದು ಮತ್ತೆ ಅದಕ್ಕೆ ಬಳಸ್ತೀವಿ ಅಂದ್ರೆ to avoid repetition of a noun, ನಾಮಪದವನ್ನು ಪದೇ ಪದೇ ಬಳಸಬಾರ್ದು ಅಂತ ಹೇಳಿ ನಾವು ಸರ್ವನಾಮಗಳನ್ನ ಬಳಸ್ಕೋತೀವಿ. ಫಾರ್ ಎಕ್ಸಾಂಪಲ್, ನಾನು ನಿಮ್ಗೆ ಹೇಳಿಲ್ಲ ಮೊನ್ನೆ, ಈಗ ಹೇಳ್ತೀನಿ. Rohit is a good boy. He is going to school every day. Rohit ಒಬ್ಬ ಒಳ್ಳೆಯ ಬಾಲಕ, ಅವನು ಪ್ರತಿದಿನ ಶಾಲೆಗೆ ಹೋಗುತ್ತಾನೆ. ಇಲ್ಲಿ ನೋಡಿ, ರೋಹಿತ್ ಒಬ್ಬ ಒಳ್ಳೆಯ ಬಾಲಕ, ರೋಹಿತ್ ಪ್ರತಿದಿನ ಶಾಲೆಗೆ ಹೋಗುತ್ತಾನೆ. ಪ್ರತಿ ಸಲ ರೋಹಿತ್ ರೋಹಿತ್ ಅಂದ್ರೆ ನಡೀತೇನ? ಆ ಪ್ರತಿ ಸಲ ಈ ರೋಹಿತ್ ಎಂಬ ನಾಮಪದವನ್ನು ಬಳಸೋ ಬದಲಾಗಿ ನಾವೇನ್ ಮಾಡ್ತೀವಿ? ಹಿ, she, it, ಅವನು, ಅವಳು, ಅದು, ಇದು, ಇಂಥ ಪದಗಳನ್ನು ಬಳಸ್ತೀವಲ್ಲ ಸರ್ವನಾಮಗಳನ್ನು, ಅಂಥ ಪದಗಳನ್ನ ನಾವು ಸರ್ವನಾಮ ಅಂತೀವಿ. ತಿಳಿತು?
ಈ ಸರ್ವನಾಮಗಳಲ್ಲಿ ಕೆಲವು ಪ್ರಕಾರಗಳದಾವು. ಆ ಪ್ರಕಾರಗಳು ಡೀಪ್ ಆಗಿ ನಾವು ಅರ್ಥ ಮಾಡ್ಕೊಳ್ಳೋದು ಬೇಡ, ಸುಮ್ ನಾರ್ಮಲ್ ಆಗಿ ತಿಳ್ಕೊಂಡು. ಜಸ್ಟ್ ನಾವು ಎದಕ್ಕೆ ಕಲಿಯತ್ತೀವಿ ಇದನ್ನ? ಇಂಗ್ಲೀಷ್ ಸ್ವಲ್ಪ ನಮಗೆ ಮಾತಾಡ್ಲಾಕ ಬರಬೇಕು, ಇಂಗ್ಲೀಷ್ನಾಗ ನಾವು ಸ್ವಲ್ಪ ವಾಕ್ಯಗಳು ಮಾಡ್ಲಾಕ ಕಲಿಬೇಕು ಪ್ರೈಮರಿ ಲೆವೆಲ್ದಾಗ. ಅದಕ್ಕಾಗಿ ಅದ್ರ ಪ್ರಕಾರ ಮತ್ತು ಉದಾಹರಣೆ ಅಷ್ಟೇ ಬರ್ಸೀನಿ. ಈಗ ಒಂದನೇ ಪ್ರಕಾರ ಪರ್ಸನಲ್ ಪ್ರೊನೌನ್ ಅಂತ ಹೇಳಿ ಬರ್ತೀವಿ, ವ್ಯಕ್ತಿಗತ ಸರ್ವನಾಮ.
ಸರ್ವನಾಮ.
ಯಾವ ನೋಡಿ, ಐ ಅಂದ್ರೆ ನಾನು, ವಿ ಡಬ್ಲ್ಯೂ ಇ ವಿ ಅಂದ್ರೆ ನಾವು, YOU you ಅಂದ್ರೆ ನೀನು ಅಥವಾ ನೀವು.
ನಾನು. ಅಥವಾ ನಾವು.
ನೀನು ಯಾವಾಗ ಬರ್ತೈತಿ? ನಿಮ್ ಬರೋಬ್ಬರಿ ಅಥವಾ ನಿಮ್ಗಿಂತ ವಯಸ್ಸಿನಾಗ ಸಣ್ಣವ್ರಿದ್ರಂದ್ರ ಯುದ ಅರ್ಥ ನೀನು ಬರ್ತದ. ಏನ್ ಬರ್ತದ?
ನೀನು.
ನೀನು. ಅದ ಅವರೆಲ್ಲ ನಿಮ್ಗಿಂತ ಸ್ವಲ್ಪ ದೊಡ್ಡವ್ರು ಇದ್ರಂದ್ರ ಅಲ್ಲಿ ನೀವು ಆಗಿ ಯು ಆಗಿ ಮಾತಾಡೋತ್ನಾಗ ಅದ್ರ ಅರ್ಥ ನೀವು ಆಗ್ತದ, ಗೌರವಯುತವಾದ ಪದ ಆಗ್ತದ.
ನೀವು.
ಸಣ್ಣವ್ರಿಗೆ ಅನ್ವಯ ಆಗ್ತದ, ದೊಡ್ಡವ್ರಿಗೆ ಅನ್ವಯ ಆಗ್ತದ. ಬಟ್ ಸಣ್ಣವ್ರಿಗೆ ಅದ ನೀನು ಅಂತ ಅರ್ಥ ಆಗ್ತದ, ದೊಡ್ಡವ್ರಿಗೆ ನೀವು ಅಂತೇಳಿ. ಆಮೇಲೆ ಹಿ ಅಂದ್ರೆ ಅವನು. ಒಬ್ಬ ಹುಡುಗ ಅದಾನು, ದೂರ ಅದಾನು, ನೀವು ಅವ್ನ ಕೈ ಮಾಡಿ ತೋರಿಸಿ. ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು. ಹುಡುಗಿಗೆ ಅವಳು ಅಂತಾರೆ, ಹುಡುಗನಿಗೆ ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು. ಇಟ್ ಅಂದ್ರೆ ಇದು.
ಇಟ್ಟಂದ್ರೆ ಇದು.
ಈ ಫಾರ್ ಎಕ್ಸಾಂಪಲ್ ನನ್ನ ಕೈಯಾಗ ಒಂದು ಪೆನ್ ಐತಿ, ಚಾಪೀಸ್ ಐತಿ, ನಾ ಅದನ್ನ ತೋರಿಸ್ತೀನಿ. ಇದು ಚಾಪೀಸ್, ಇದು ಪೆನ್ನು, ಇದು ಕೈ, ಇದು ಬೋರ್ಡ್. It ಬಳಸ್ತಿಲ್ಲ, it is a board, it is a pen, it is a table.
It is a chair.
ಹಂಗೆ ಇದು ದ್ಯಾಟ್ ಅಂದ್ರೆ ಏನ?
Dash.
ಒಂದು ವಸ್ತು ನೋಡಿ, ದ್ಯಾಟ್ ಯಾವಾಗ ಬಳಸ್ತೀವಿ ನಾವು? ಈ ಕುರ್ಚಿ ಅದ, ಇದನ್ನ ಪದೇ ಪದೇ ಅದ ಆ ಕುರ್ಚಿ ಅನ್ಕೊಲ್ದ that is ಅಂದ್ರೆ ಏನ್ ಹೇಳುದ, ವಸ್ತು ಒಂದು ನಿರ್ಜೀವ ಅದ, ಅದು ನಿಮ್ಮ ಹತ್ತಕ್ಕಿಲ್ಲ, ನಿಮ್ ಬಿಟ್ಟು ದೂರ ಅದ, ನಿಮ್ ಕೈಯಾಗಿಲ್ಲ. ನಿಮ್ ಬಿಟ್ಟು ದೂರ ಇದ್ದಾಗ ನೀವೇನ್ ಮಾಡ್ತೀವಿ? ಅದು ಅಂತೀರಿ. ಹತ್ಯಾಕಿತ್ತಂದ್ರೆ ಇದು ಅಂತೀರಿ, ಹತ್ಯಾಕಿತ್ತಂದ್ರ ದೂರ ಇತ್ತಂದ್ರ ಅದು ಅಂತೀರಿ.
ಇದು. ಅದು.
ತಿಳಿಯತೈತಿ? ಇಟ್ಟಂದ್ರೆ ಇದು ಯಾವಾಗ ಸಮೀಪ ಇರ್ಬೇಕದು. ಆಮೇಲೆ ದೂರ ಇತ್ತ, ಅದ ವಸ್ತು ದೂರ ಇತ್ತಂದ್ರೆ ಕೈ ಮಾಡಿ that, it that. ಹತ್ಯಾಕಿತ್ತು ಇಟ್ಟ, ದೂರ ಇತ್ತು ದ್ಯಾಟ್. ಏ ಅದು ನನ್ನ ಬುಕ್ ಅದ, ಆ ಬುಕ್ ನಿಮ್ಮ ಹತ್ಯಾಕಿತ್ತಂದ್ರೆ ಏ ಇದು ನನ್ನ ಬುಕ್ ಅದ ಅಂತೀರಿ. ತಿಳಿಯತೈತಿ? ಆಮೇಲೆ ದೇ ಅಂದ್ರೆ ಅವರು, ಸರಿ ಆಗ್ತದೆ. ದೇ ಅಂದ್ರೆ ಅವರು.
ಅವರು.
ಪ್ರತಿ ಇಂಗ್ಲೀಷ್ ಪದದ ಸ್ಪೆಲ್ಲಿಂಗ್ ಸಕಟ್ ನೆನ್ಪಿಟ್ಕೋಬೇಕು ನೀವು. ಮತ್ತು ಇವು ರಿಪೀಟ್ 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 ನಿಮ್ಮ ಪುಸ್ತಕನಾಗ ಇರತ್ತಾವ. ನಾವು ಅದ್ರ ಕಡೆ ಲಕ್ಷ್ಯ ಕೊಟ್ಟಿರಂಗಿಲ್ಲ. ಯಾವಾಗ ಲಕ್ಷ್ಯ ಕೊಡಕ್ಕೆ ಚಾಲು ಮಾಡ್ತೀವಲ್ಲ, ಎಲ್ಲ ಜ್ಞಾನ ಶಬ್ದ ಸಂಗ್ರಹ ಆಟೋಮೆಟಿಕ್ ಆಗಾಕತ್ತೈತಿ. ದೇ ಅಂದ್ರೆ ಅವರು. ಇದ ಪರ್ಸನಲ್ ಪ್ರೊನೌನ್ಯಾಗ ಬರುವಂತ ಸರ್ವನಾಮಗಳು. ಇನ್ನ ಪೊಸೆಸಿವ್ ಪ್ರೊನೌನ್ ಎಂತ?
Possessive.
Possessive pronoun ಅಂದ್ರ ತಮ್ಮದೇ ಮಾಲೀಕತ್ವದ, ಅಂದ್ರ ತನ್ನ ನಂದ ಎಲ್ಲ ನಂದ ನಂದ ಅಂದ್ರ ವೈಯಕ್ತಿಕ ಹೇಳೋದು, ಆಸ್ತಿ ಅಂದ್ರೆ ಮಾಲೀಕತ್ವ ತೋರಿಸುವಂತ ಸರ್ವನಾಮಗಳು. ಫಾರ್ ಎಕ್ಸಾಂಪಲ್ ನೋಡು, ಮೈನ್. ಏನ್ರಿ ಅದು ಕುರ್ಚಿ ಅಥವಾ ಪೆನ್ ಇತ್ತಂದ್ರ ಏ ಅದು ನನ್ನದು, ಇದು ನನ್ನದೈತಿ, ಅದು ನಿನ್ನದೈತಿ, ಅದು ಅವ್ರದೈತಿ, ಹಿಂಗ ಮಾಲೀಕತ್ವ ವಹಿಸ್ತಿರ್ಲ, ಅವಾಗ ಹೇಳುವಂತ ಸರ್ವನಾಮಗಳು. Mine, MINE, mine ನನ್ನದು.
ನನ್ನದು.
ಯುವರ್ಸ್ ಅಂದ್ರೆ ನಿನ್ನದು.
ನಿನ್ನದು.
ಮೈನ್ ಅಂದ್ರೆ ಇದು ನನ್ನದು, ಮೈನ್ ನನ್ನದು. ಯುವರ್ಸ್ ಅಂದ್ರೆ ನಿನ್ನದು. ಹೀಸ್ ಅವನದು. ಹಿ ಅಂದ್ರೆ ಅವನು, ಹೀಸ್ ಅವನದು. ಶಿ ಅಂದ್ರೆ ಅವಳು, ಹರ್ಸ್ ಅವಳದು, ಅವಳದು. ಅವರ್ಸ್ ಅಂದ್ರೆ ನಮ್ಮದು. ಅವರ್ಸ್ ಅಂದ್ರೆ
ನಮ್ಮದು.
ದೇರ್ಸ್ ಅವರದು. ದೇರ್ಸ್ ಬಹಳ ಜನ ಅದಾರ, ದೂರ ಅದಾರ, ಅವರದು. ಬಹಳ ಜನ ಅದಾರ, ಹತ್ತಕ್ಕ ಅದಾರ, ನಿಮ್ ಜೊತೆ ಅದಾರ, ಅವಾಗ ನಮ್ಮದು ಅಂತ ಅನ್ಬೋದು. ತಿಳಿಯತೈತಿ? ಪ್ರತಿ ಶಬ್ದದ ಅರ್ಥ ತಿಳಿಯತೈತಲ್ಲ? ಕಾನ್ಸಂಟ್ರೇಷನ್ ಕಲೀರಿ. ಮತ್ತೆ ಇದ್ರ ದಿನನಿತ್ಯ ಜೀವನದಾಗ ಬಳಸ್ಬೇಕು ನೀವು. ಒಂದು ಪದ ಉಪಯೋಗ ಮಾಡ್ಕೊಳ್ಳಿ, ಡೈಲಿ ಒಂದು ಪದ. ಇನ್ನು ನೆಕ್ಸ್ಟ್ ನೋಡಿ, ಮೂರನೇ ಪ್ರಕಾರ ರಿಫ್ಲೆಕ್ಸಿವ್ ಪ್ರೊನೌನ್ ಅಂತ, ಪ್ರತಿಬಿಂಬ ಸರ್ವನಾಮಗಳು. ಪ್ರತಿಬಿಂಬ ಸರ್ವನಾಮ ಅಂದ್ರೆ ಪಾಯಿಂಟ್ ಮಾಡಿ ಒಂದು ತೋರ್ಸೋದು, ನಿಮ್ಮ ಬದ್ದಲು ಅಥವಾ ಇನ್ನೊಬ್ಬರ ಬದ್ದಲು. ನೋಡಿ, my self ನನ್ನದೇ, ನನ್ನದೇ. Your self ನಿನ್ನದೇ. ಹಿಮ್ ಸೆಲ್ಫ್ ಅವನದೇ. ಹರ್ ಸೆಲ್ಫ್ ಅವಳದೇ. ಅವರ್ ಸೆಲ್ಫ್ ನಮ್ಮದೇ. ತಿಳಿಯತೈತಿ? ಇನ್ನು ನೆಕ್ಸ್ಟ್ ಬರೋದ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ ಅಂತ ಹೇಳಿ ಬರ್ತದೆ, ಸೂಚಕ ಸರ್ವನಾಮಗಳು. ಒಂದು ಗುರ್ತ, ಗುರ್ತ ಮಾಡಿ ತೋರಿಸ್ತೀವಿ ನಾವು, ಪಾಯಿಂಟ್ ಮಾಡಿ ತೋರಿಸ್ತೀವಿ. ದಿಸ್ ಇದು, ದ್ಯಾಟ್ ಅದು, ಅಲ್ಲಿ ಬೇಕಾದ್ರೆ ದ್ಯಾಟ್ ಅದು. ನೋಡಿ, ಕೇಳ್ರಿ, ವಸ್ತು ನಿಮ್ಮ ಹತ್ಯಾಕ ಐತಿ, ಒಂದೈತೆ ಅದು. ದಿಸ್ ಇದು, ಇಟ್ ಅಂದ್ರೂ ಇದು, ದಿಸ್ ಅಂದ್ರೂ ಇದು. ದೂರ ಐತಿ, ಒಂದೈತೆ, ದ್ಯಾಟ್. ಏನನ್ಬೋದು? ಅದು. ನೋಡಿ, ವಸ್ತು ನಿಮ್ಮ ಹತ್ತಕ್ಕದಾವ, ಒಂದಕ್ಕಿಂತ ಹೆಚ್ಚದಾವ, ಒಂದಕ್ಕಿಂತ. ಫಾರ್ ಎಕ್ಸಾಂಪಲ್, ಈ ಚಾಪೀಸ್ ಒಂದೈತು ನಿಮ್ಮ ಹತ್ತಕ್ಕಿತ್ತು, ದಿಸ್ ಅಂತೀರಿ, ಇದು ಅಂತೀರಿ. ಇದು ಒಂದೈತು, ದೂರ ಇತ್ತಂದ್ರೆ ದ್ಯಾಟ್ ಅಂತೀರಿ. ಹಾ, ಅದು ಚಾಪೀಸ್ ಭಾಳ ಅದಾವ, ಮತ್ತೆ ನಿಮ್ಮ ಹತ್ಯಕ್ಕ ಅದಾವ, ದೀಸ್ ಅಂತೀರಿ. These, not this, these. ಏನ? ದೀಸ್, ಇವು, ಇವು ನಮ್ಮವು ಅದಾವ ಇವು. These ಚಾಪೀಸ್ ನಮ್ಮವು ಅದಾವ. ಇನ್ನು ಇವ ಭಾಳ ಅದಾವ, ಮತ್ತೆ ದೂರ ಅದಾವ, ಅವಾಗ ದೋಸ್. ಏನಂತೀವಿ? ಅವು. ಏನ? ಏನಂತಿರಲ್ಲ, ಏ ಅವು ಬಾಳಿಕಾಯಿ ನನ್ನ ಅದಾವ. ಏನ ಅದು ಬಾಳಿಕಾಯಿ ನಂದೈತಿ ಅಂತೀರ? ಭಾಳ ಇರ್ತಾವ ಅದು, ಅದು ಬಾಳಿಕಾಯಿ ಅಂತೀರ, ಅವು ಬಾಳಿಕಾಯಿ ನನ್ನ ಅದಾವ. ಅವು ಅಂತೀರ ಈ ಪದ ಕೇಳು, ಕೈ ಕಟ್ಟು. ತಿಳಿಯತೈತಿ? ಇನ್ನ ಇಂಟರೋಗೇಟಿವ್ ಪ್ರೊನೌನ್ ಬರ್ಕೊಳಿಕ್ರಿ, ಆಮೇಲೆ ಮೊದಲು ತಿಳ್ಕೊ. ಇಂಟರೋಗೇಟಿವ್ ಪ್ರೊನೌನ್, ಪ್ರಶ್ನಾರ್ಥಕ ಸರ್ವನಾಮಗಳು. ಪ್ರಶ್ನಾರ್ಥಕ
ಸರ್ವನಾಮಗಳು.
ಹೂ ಯಾರು? ನೀವು ಅಂತಿರಲ್ಲ, who are you? ಯಾರು? ಆಕ್ಚುಲಿ ಇದು ಕ್ವಶನ್ ಇದ್ರಾಗೂ ಬರ್ತೈತಿ, ಬಟ್ ಸರ್ವನಾಮದ ಪ್ರಕಾರದಾಗೂ ಬಂದವು. ಹೂ ಅಂದ್ರೆ ಯಾರು, ವಾಟ್ ಅಂದ್ರೆ ಏನು, ಹೂಸ್ ಯಾರದು, ಯಾರದು, ಹೂಸ್. ಇನ್ನು ಹೂಮ್ ಯಾರಿಗೆ, ಯಾರಿಗೆ.
ಯಾರಿಗೆ? Which
which ಅಂದ್ರೆ ಯಾವುದು. Which is your village? My village is Athani or Kagwad or Bengaluru, ಏನ್ ಬೇಕಾದ್ರೆ ಹೇಳ್ಬೋದು.
ವಿಲೇಜ್.
ತಿಳಿಯಾಗ್ತೈತಿ? ಪ್ರಶ್ನಾರ್ಥಕ ಸರ್ವನಾಮ. ಇವೆಲ್ಲ ಯೂಸ್ಫುಲ್ ಅದಾವಲ್ಲ ವರ್ಡ್ಗಳೆಲ್ಲ, ಅದಾವಲ್ಲ, ಉಪಯುಕ್ತ ಅದಾವಲ್ಲ ಎಲ್ಲ.
ಇನ್ನು ನೆಕ್ಸ್ಟ್ ಬರೋದು ರಿಲೇಟಿವ್ ಪ್ರೊನೌನ್ ಅಂತ, ಸಂಬಂಧ ಸೂಚಕ ಸರ್ವನಾಮಗಳು. ಅದೈತಿ ಅವು ಬಂದವು. ಹೂ ಯಾರು, ವಿಚ್ ಯಾವುದು, ಇವು ಬಂದವು. ಇಷ್ಟು ಪ್ರಕಾರಗಳು ಕೊಟ್ಟಿದ್ದಾರೆ. ಇನ್ನು ಮೇನ್ ಅಂದ್ರೆ ಇದದ. ಇಲ್ಲಿ ಪ್ರಥಮ ಪುರುಷ, ದ್ವಿತೀಯ ಪುರುಷ ಹಿಂಗೆ ಕನ್ನಡದಾಗ ಕಲಿತಿರಲ್ಲ, ಆ ರೀತಿ ಪರ್ಸನ್, ಪ್ರಥಮ ಫಸ್ಟ್ ಪರ್ಸನ್ ಅಂದ್ರೆ ಪ್ರಥಮ ಪುರುಷ, ಸೆಕೆಂಡ್ ಪರ್ಸನ್ ಅಂದ್ರೆ ದ್ವಿತೀಯ ಪುರುಷ, ಥರ್ಡ್ ಪರ್ಸನ್ ತೃತೀಯ ಪುರುಷ. ಪ್ರಥಮ ಪುರುಷ ಇದ್ರಾಗ ಪದಗಳು ಯಾವ ಬರ್ತಾವ ಅಂದ್ರೆ ಸರ್ವನಾಮದಾಗ ಐ ಮತ್ತು ಉಯ್ ಬರ್ತಾವ. ಐ ಮತ್ತು ಉಯ್. ಕೆಲವೊಂದ್ಸಲ ಏನ್ ನೋಡಿ, ಈಗ I am Rohit, I am Rohit ಅಂತ ಬರಿತೀವಿ. ನೀವು ಇಲ್ಲಿ ಅನ್ಬೋದಾಗಿತ್ತು, ಒಂದು ಕ್ವಶನ್ ಹಾಕ್ಬೇಕಾಗಿತ್ತು, I is Rohit ಯಾಕೆ ಅನ್ಲಿಲ್ಲ? I is Rohit ನೀವು ಯಾಕೆ ಹೇಳಿಲ್ಲ ಸರ್? I am ಯಾಕೆ ಹಚ್ಚಿರಲ್ಲಿ? ಈಸ್ ಹಚ್ಚಿರ್ಲಿಲ್ಲ ಯಾಕೆ? ಐ ಮುಂದೆ ಈಸ್ ಯಾಕೆ ಹಚ್ಚಲಿಲ್ಲ? ಯಾಮ್ ಹಚ್ಚಿರಿ ಯಾಕ್ರಿ? Because I ಅನ್ನೋದು ಪ್ರಥಮ ಪುರುಷದಲ್ಲಿ ಬರ್ತದ. ಎತ್ತರ ಬರ್ತದ?
ಪ್ರಥಮ ಪುರುಷ.
ಏಕವಚನದಾಗ ಪ್ರಥಮ ಪುರುಷದಾಗ ಬರ್ತದ. ಅನನ ಯಾವತ್ತು ವರ್ತಮಾನ ಕಾಲದಲ್ಲಿ ಐ ಮುಂದೆ ಆಮ್ ಬರ್ತದೆ. ಏನ್ ಬರ್ತದ? ತಿಳಿಯತೈತಿ? ವರ್ತಮಾನ ಕಾಲದಾಗ ತಿಳಿಯತೈತಿಲ್ಲ ಯಾಕೆ ಆಮ್ ಬಳಸ್ತೀವಿ ಅನ್ನೋದು? ಜಸ್ಟ್ ತಿಳಿತಲ್ಲ? ಹಾ, ಇನ್ನ ಇಲ್ಲಿ ನೋಡಿ, ಉಯ್ ಏನಿದ ಪ್ರಥಮ ಪುರುಷದಾಗ ಖರೆ ಬಹುವಚನದಾಗ ಬರ್ತದೆ. ಉಯ್ ನಾವು, ಆಯ್ ನಾನು, ನಾವು ಭಾಳ ಇದ್ದೇವೆ ಅಂದ್ರೆ ನಾವು. ತಿಳಿಯತೈತಿ? ತಿಳಿಯತೈತಿಲ್ಲ? ನಾವು ಬಾಯ್ ಐತಿಲ್ಲ? ಇದೇನ? ಏನ್ ಕಾಣತ್ತೆ?
I.
ಆಯ್. ಇದ ಉಯ್. ಆಯ ಒಬ್ಬನೇ ಇದ್ದಾಗ, ಉಯ್ ಭಾಳ ಇದ್ದಾಗ ನಾವು.
ಭಾಳ ಇದ್ದಾಗ.
ಇರ್ಲಿ, ನಾನು, ನಾವು. ಇನ್ ಸೆಕೆಂಡ್ ಪರ್ಸನ್ ತ್ರೋಗ you, ನೀನು ಅಥವಾ ನೀವು.
You, ನೀನು. ನೀವು.
ಥರ್ಡ್ ಪರ್ಸನ್ದಾಗ he, she, it, they, ಅವನು, ಅವಳು, ಮತ್ತು ಉಳಿದು ಬಿ ಬರ್ತಾವ. These are, those are ಎಲ್ಲ ಬರ್ತಾವ.
ಅದು, ಅವರು.
ತಿಳಿಯತೈತಿ? ಈ ಸರ್ವನಾಮಗಳನ್ನ ನಾನು ನಿಮ್ಗೆ ಯಾಕೆ ಹೇಳಿದ್ರೆ, ಈಗ ಇಂಗ್ಲೀಷ್ನ್ಯಾಗ ಟೆನ್ಸಸ್ ಕಲಿಬೇಕಾದ್ರೆ, ಕಾಲಗಳು ಕಲಿಬೇಕಾದ್ರೆ ನಮ್ಮ ಮುಖ್ಯವಾಗಿ ನಾಮಪದ ಗೊತ್ತಿರಬೇಕು, ಸರ್ವನಾಮ ಗೊತ್ತಿರಬೇಕು, ಮತ್ತು ಮೇನ್ಲಿ ಕ್ರಿಯಾಪದ ಗೊತ್ತಿರಬೇಕು. ಆಮೇಲೆ ಉಳಿದು ಎಲ್ಲ ಗೊತ್ತಿರ್ಬೇಕಾದ್ರೆ ಮೇನ್ ಮುಖ್ಯವಾಗಿ ಹೆಚ್ಚಿಗೆ ಅಂದ್ರೆ ಇವು ಅಂಶಗಳು ಗೊತ್ತಿರ್ಬೇಕು.
ಕ್ರಿಯಾಪದ.
ನಂತರ ಅಡ್ವರ್ಬ, ಅಡ್ಜೆಕ್ಟಿವ್ ಎಲ್ಲ ಅವು ಸ್ವಲ್ಪ ಮ್ಯಾಲಿನ ಮೇಲೆ ನಾಲೆಜ್ ಇದ್ರೆ ನಡೀತದೆ. ಬಟ್ ಮುಖ್ಯವಾಗಿ ನಮ್ಗೆ ನಾಮಪದ, ಸರ್ವನಾಮ ಮತ್ತು ಕ್ರಿಯಾಪದಗಳು. ಕ್ರಿಯಾಪದದಾಗ ಎರಡು ಪ್ರಕಾರ ಬರ್ತಾವೆ, ಮೇನ್ ವರ್ಬ್ ಮತ್ತು ಹೆಲ್ಪಿಂಗ್ ವರ್ಬ್ ಅಂತ ಹೇಳಿ ಬರ್ತಾವೆ. ಸಹಾಯಕ ಕ್ರಿಯಾಪದ ಮತ್ತು ಮುಖ್ಯ ಕ್ರಿಯಾಪದ.
ಓಕೆ, ಇಂಗ್ಲೀಷ್ ವ್ಯಾಕರಣ ಕಲಿತ್ರೆ ತಿಳ್ರಿ, ಡಿಗ್ರಿಗೂ ಸೇಮ್ ಅದೇ ಇರ್ತೈತಿ. ಡಿಗ್ರಿಗೂ ಆಯ್ ಅಂದ್ರೆ ಆಯ್ನೇ ಇರ್ತೈತಿ, ಪ್ರೈಮರಿಗೂ ಆಯ್ ಅಂದ್ರೆ ಆಯ್ನೇ ಇರ್ತೈತಿ, ಚೇಂಜ್ ಆಗಲ್ಲ. ಆಯ್ ಮನೆ ಯಾಮ ಬಳಸ್ತಾರೆ ವರ್ತಮಾನ ಕಾಲದಾಗ, ಡಿಗ್ರಿಗೂ ಹೋದ್ರೆ ಅದ ಬಳಸ್ತಾರೆ. ಗ್ರಾಮರ್ ಇಲ್ಲಿ ಬದಲಾಗಂಗಿಲ್ಲ. ಅದಕ್ಕಾಗಿ ಕನ್ನಡದಾಗಲಿ ಇಂಗ್ಲೀಷ್ನಾಗಲಿ ವ್ಯಾಕರಣಗಳನ್ನ ನಾವು ಕಲಿಬೇಕು. ತಿಳಿತು? ವ್ಯಾಕರಣ ಕಲಿತ್ರೆ ಅಂದ್ರೆ SSLCಗಿಲ್ಲ ಅಂದ್ರೆ ಒಂದು 20ರಿಂದ 30 ಮಾರ್ಕ್ಸ್ ನಿಮ್ಗೆ ಫಿಕ್ಸ್. PUCಗೆ ಹಂಗೆ. ಮತ್ತು ವ್ಯಾಕರಣ ಕಲಿತ್ರಂದ್ರೆ ಇಂಗ್ಲೀಷ್ ಪಾಠಗಳ ನೀವಾಗೆ ತಿಳ್ಕೊಂಡು ನೀವಾಗೆ ಅಥವಾ ಪ್ರಶ್ನೆ ಬರಿಬಹುದು, ಪ್ರಶ್ನೆಗೆ ಉತ್ತರನೂ ನೀವೇ ಬರಿಬಹುದು. ತಿಳಿಯತೈತಿ? ಅದಕ್ಕೆ ವ್ಯಾಕರಣ ಗ್ರಾಮರ್ ಭಾಳ ಇಂಪಾರ್ಟೆಂಟ್. ತಿಳಿತು? Okay, thank you.
Thank you, sir. Thank you, sir.